Tirumala ಪರ್ವತದ ಮೇಲಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ, ಅಂದರೆ ಶ್ರೀ ಬಾಲಾಜಿ ದೇವರ ಕಥೆ ಅತ್ಯಂತ ಪವಿತ್ರವಾದುದು. ಈ ಕಥೆ ಭಕ್ತಿ, ತ್ಯಾಗ ಮತ್ತು ದೇವರ ಕರುಣೆಯ ಸ್ಮಾರಕವಾಗಿದೆ. ಬಹುಕಾಲದ ಹಿಂದೆ ಕಾಳೆಯುಗದ ಆರಂಭದಲ್ಲಿ ಭೂಮಿ ಪಾಪಗಳಿಂದ ತುಂಬಿ ಹೋಗಿದ್ದಾಗ ದೇವತೆಗಳು ವಿಷ್ಣುವಿಗೆ ಪ್ರಾರ್ಥನೆ ಮಾಡಿದರು. ಪ್ರಭು, ಭೂಮಿಯ ಮೇಲಿನ ಜನರನ್ನು ರಕ್ಷಿಸಲು ನೀವೇ ಸ್ವರೂಪ ತಾಳಿ. ವಿಷ್ಣು ಮಹಾಲಕ್ಷ್ಮಿಯೊಂದಿಗೆ ವೈಕುಂಠದಿಂದ ಇಳಿದು ತಿರುಮಲ ಪರ್ವತದಲ್ಲಿ ವಾಸಿಸಲು ನಿರ್ಧರಿಸಿದರು. ಆ ಸಮಯದಲ್ಲಿ ಮಹಾಲಕ್ಷ್ಮೀ ದೇವಿ ಮತ್ತು ಶ್ರೀ ಮಹಾವಿಷ್ಣು ಅವರ ಮಧ್ಯೆ ಒಂದು ಸಣ್ಣ ಕಲಹ ಉಂಟಾಯಿತು. ವಿಷ್ಣು ತಿರುಮಲ ಪರ್ವತದ ಕಡೆಗೆ ತಪಸ್ಸಿಗೆ ತೆರಳಿದರು. ಅಲ್ಲಿ ಅವರು ಶ್ರೀನಿವಾಸ ಎಂಬ ಹೆಸರಿನಲ್ಲಿ ವಾಸಿಸುತ್ತಿದ್ದರು. ಒಂದು ದಿನ ಅವರು ಹಿರಣ ರೂಪದಲ್ಲಿ ಓಡುತ್ತಿದ್ದ ಪಾರ್ವತಿಯ ಪುತ್ರಿ ಪದ್ಮಾವತಿಯವರನ್ನು ಕಂಡರು. ಪದ್ಮಾವತಿ ಅಕಸ್ಮಾತ್ ಅವರತ್ತ ಆಕರ್ಷಿತನಾದಳು. ಅವಳು ಅಖಿಲಾದೇವಿಯ ಪುತ್ರಿ ಮತ್ತು ಅಕ್ಷರಲೋಕದ ರಾಜಕುಮಾರ್ತಿ. ಪದ್ಮಾವತಿ ದೇವಿ ಮತ್ತು ಶ್ರೀನಿವಾಸರು ಪರಸ್ಪರ ಪ್ರೀತಿಯಲ್ಲಿ ಬಿದ್ದು ಅವರ ವಿವಾಹದ ನಿರ್ಧಾರವಾಯಿತು. ಈ ವಿವಾಹವು ಭಾರೀ ವೈಭವದಿಂದ ನಡೆಯಿತು. ಬ್ರಹ್ಮ, ಶಿವ, ದೇವತೆಗಳು ಎಲ್ಲರೂ ಆಗಮಿಸಿ.